ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೌದು, ತಮ್ನೇಲ್ ನೋಡಿದ್ದೀರಾ ಅಲ್ವಾ? ಜಸ್ಟ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಇದ್ದರೆ ಸಾಕು, ನೀವು ಕೂಡ ನಿಮ್ಮ ಲೈವ್ ಸ್ಟ್ರೀಮ್ನ ಓಪನ್ ಮಾಡಿ ಲೈವ್ ಮಾಡಿ. ಹಾಗೆ ಲೈವ್ ಸ್ಟ್ರೀಮಲ್ಲಿ live screencast ಮಾಡೋದು ಹೇಗೆ ಅಂತ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಡೀಟೇಲಾಗಿ ವಿಡಿಯೋ ವಾಚ್ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಹಾಗೆ ನೀವು ಕೂಡ ನಿಮ್ಮ ಲೈವ್ ಸ್ಟ್ರೀಮಲ್ಲಿ ಲೈವ್ ಸ್ಕ್ರೀನ್ ಕ್ಯಾಸ್ಟ್ನ ಮಾಡಿ ವಾಚ್ ಅವರ್ನ ಜಾಸ್ತಿ ಮಾಡ್ಕೊಳ್ಳಿ. ಎಸ್, ಯೂಟ್ಯೂಬಲ್ಲಿ ತುಂಬಾ ರೂಲ್ಸ್ ಇದೆ, ಅದರಲ್ಲಿ ಇದು ಒಂದು ಕೂಡ. ಜಸ್ಟ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಲೇಬೇಕು ನೀವು ನಿಮ್ಮ ಲೈವ್ ಸ್ಟ್ರೀಮ್ನ ಮಾಡಬೇಕು ಅಂದರೆ. ಹೌದು, live stream ಮಾಡಬೇಕು ಅಂದರೆ ನಿಮಗೆ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಿಮಗೆ live stream ಅನ್ನೋದು ಓಪನ್ ಆಗುತ್ತೆ. ಸೊ ನೀವು ನಿಮ್ಮ live stream open ಆದಮೇಲೆ ಲೈವ್ನ ಮಾಡಿ, ಹಾಗೆ live screencast ಕೂಡ ಮಾಡಿ. ಬನ್ನಿ, ಮತ್ತ್ಯಾಕೆ ತಡ, ನೋಡ್ಕೊಂಡು ಬರೋಣ ವೀಡಿಯೋನ ಹೇಗೆ live screen cast live ಮಾಡೋದು ಅಂತ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ.
ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಶೇರು ಮಾಡೋದನ್ನು ಮರಿಬೇಡಿ. ಈ ರೀತಿ ನಿಮ್ಮ ಯೂಟ್ಯೂಬ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಅದಾದಮೇಲೆ ಅಲ್ಲಿ ಕೆಳಗಡೆ ಡೌನಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡಿ. ಆಗ live stream ಅನ್ನೋದು ಓಪನ್ ಆಗುತ್ತೆ. Live stream open ಆದಮೇಲೆ ಅಲ್ಲಿ ಫ್ಲಿಪ್ಪು, ಮ್ಯೂಟ್, ಆರಿಯೆಂಟೇಷನ್ ಅಂತ ಇರುತ್ತೆ. ಫ್ಲಿಪ್ ಅಂದರೆ ನಿಮಗೆ ಫ್ರಂಟ್ ಕ್ಯಾಮ್ರಾನ ಬ್ಯಾಕ್ ಕ್ಯಾಮ್ರಾ ಬೇಕಾ ಚೂಸ್ ಮಾಡ್ಕೋಬೋದು. ಹಾಗೆ ನೀವು ಮ್ಯೂಟ್ ಲೈವ್, ಅನ್ಮ್ಯೂಟ್ ಲೈವ್ ಅಂತ ಕೂಡ ಚೂಸ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಸೊ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜು ಇಲ್ಲಿ ಫಸ್ಟಲ್ಲಿ ನಿಮ್ಮ ಚಾನಲ್ ನೇಮ್ ಇದೆ. ಅದಾದಮೇಲೆ ನಿಮಗೆ ಟೈಟಲ್ ರಿಕ್ವೈರ್ಡ್, ನಿಮಗೆ ಏನು ಟೈಟಲ್ ಬೇಕೋ ಅದನ್ನು ಹಾಕಿ. ನಾನು ಹಾಯ್ ಎವ್ರಿ ಒನ್ ಅಂತ ನಿಮ್ಗೆ ತೋರಿಸೋದಕ್ಕಷ್ಟೇ ಹಾಕ್ತಿದ್ದೀನಿ. ಅದು ನೆಕ್ಸ್ಟ್ ಆಪ್ಷನ್ ಬಂದು ಪಬ್ಲಿಕ್ಕು ಮತ್ತು ನೋಡಿ, ಪಬ್ಲಿಕ್ ಚೂಸ್ ಮಾಡ್ಕೊಳ್ಳಿ. ಅನ್ಲಿಸ್ಟೆಡ್ ಮಾಡಿಕೊಂಡ್ರೆ ನೀವು ಯಾರಿಗೆ ಲಿಂಕ್ ಶೇರ್ ಮಾಡ್ತೀರೋ ಅವರಷ್ಟೇ ನಿಮ್ಮ ಲೈವ್ ಜಾಯ್ನ್ ಆಗ್ಬೋದು, ಇಲ್ಲಾಂದರೆ ಪಬ್ಲಿಕ್ ಯಾರು ಬೇಕಾದರೂ ಬಂದು ಸಪೋರ್ಟ್ ಮಾಡ್ಬೋದು. ಅದ್ರ ನೆಕ್ಸ್ಟ್ ಆಪ್ಷನ್ ಬಂದು ಇಲ್ಲಿ yes it's made for kids, no it's made for kids ಇದೆಯಲ್ವ, ಅದರಲ್ಲಿ no it's not made for kids ಅನ್ನೋ ಆಪ್ಷನ್ನ ಚೂಸ್ ಮಾಡಿ. ಅದ್ರ ನೆಕ್ಸ್ಟು ಏಜ್ ರಿಸ್ಟ್ರಿಕ್ಷನ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಏನು ಚೂಸ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಬ್ಯಾಕ್ ಬನ್ನಿ. ಬಂದು go live together. Live together ಅಂದರೆ ನೀವು ಇನ್ನೊಬ್ಬರ ಜೊತೆ ಲೈವ್ ಮಾಡ್ಬೋದು ಅಂತಂದರೆ ಅದು ಅದು ನಿಮಗೆ ನಾನು ತೋರಿಸ್ತಿರೋದು live screencast, ಅದಕ್ಕೋಸ್ಕರ ನಾನು ಬರೀ ಅದ್ರ ಬಗ್ಗೆ ಅಷ್ಟೇ ಮಾತಾಡ್ತಿದ್ದೀನಿ. ನೋಡಿ, ಈ ರೀತಿ ನೆಕ್ಸ್ಟು ಡಿಸ್ಕ್ರಿಪ್ಷನ್ ಆಪ್ಷನ್ ಬರುತ್ತೆ. ಡಿಸ್ಕ್ರಿಪ್ಷನ್ ಆಪ್ಷನಲ್ಲಿ ಕೂಡ ನಿಮಗೆ ಇಷ್ಟ ಏನು ಬರುತ್ತೋ ಅದನ್ನು ಹಾಕೋಬೋದು. ನಾನು welcome to my live ಅಂತ ಹಾಕಿದ್ದೀನಿ ನಿಮಗೆ ತೋರಿಸೋದಕ್ಕೆ. ನೆಕ್ಸ್ಟು ಲೊಕೇಶನ್, ಅದನ್ನು ಏನು ಚೂಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇದೆಯಲ್ಲ ಸ್ಕ್ರೀನ್ ಕ್ಯಾಸ್ಟ್, ಅದೇ ಬೇಕಿರೋದು ಮೇಯ್ನ್ ಇವಾಗ. ಸೊ ಮತ್ತು ಸ್ಕೆಡ್ಯೂಲ್ ಫಾರ್ ಲೇಟರ್ ಇದೆಯಲ್ಲ, ಅದನ್ನು ಚೂಸ್ ಮಾಡಿದ್ರೆ ನೀವು ನೆಕ್ಸ್ಟ್ ಯಾವಾಗ ಬೇಕಾದರೂ ಲೈವ್ ಸ್ಕೆಡ್ಯೂಲ್ ಮಾಡ್ಕೋಬೋದು. ಸೊ ಇದರಲ್ಲಿ ಬಂದು ಸ್ಕ್ರೀನ್ ಕ್ಯಾಸ್ಟ್ ಆಪ್ಷನ್ನ ಚೂಸ್ ಮಾಡ್ಕೊಳ್ಳಿ. ನೋಡಿ, ಆ ರೀತಿ ಮುಂದೆ ತಳ್ಳಿದ್ರೆ screencast ಅನ್ನೋದು ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಎಡಿಟ್ ಸೆಟ್ಟಿಂಗ್, ಟೇಕ್ ತಮ್ನೇಲ್, ಈ ರೀತಿ ಟೇಕ್ ತಮ್ನೇಲ್ ಕೊಟ್ಟರೆ ನೀವು ಡೈರೆಕ್ಟಾಗಿ ಅಲ್ಲೇ ಫೋಟೋ ತೆಗೆದು ಅಪ್ಲೋಡ್ ಮಾಡ್ಬೋದು. ಅಥವಾ ನೀವು ಗ್ಯಾಲ್ರಿಯಲ್ಲಿ ಹೋಗಿ ಕೂಡ ನಿಮಗೆ ನೋಡಿ ಅಪ್ಲೋಡ್ ತಮ್ನೇಲ್ಗೆ ಹೋದರೆ ನಿಮಗೆ ಗ್ಯಾಲ್ರಿಯಲ್ಲಿ ಯಾವ ಫೋಟೋ ಬೇಕೋ ಆ ಫೋಟೋನ ಚೂಸ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಅದು ನಿಮ್ಮ ತಮ್ನೇಲ್ ಫೋಟೋ ಆಗುತ್ತೆ. ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ ಅಲ್ಲಿ ಬಂದು ಗಾಟ್ it ಅಂತ ಇದೆಯಲ್ವ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದು ಸ್ಟಾರ್ಟ್ ರೆಕಾರ್ಡಿಂಗ್ ಅಂತ ಬರುತ್ತೆ. ಸೊ ಸ್ಟಾರ್ಟ್ ರೆಕಾರ್ಡಿಂಗ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೋಡಿ, ಇದರಲ್ಲಿ ನಿಮಗೆ ಕ್ಯಾಮ್ರಾ ಆನ್ ಇರಬೇಕಾ, ಆಫ್ ಬ ಆಫ್ ಇರಬೇಕಾ ಅಂತ ಕೂಡ ಅದರಲ್ಲಿ ತೋರಿಸ್ತಿದೆ. ನಿಮ್ಗೆ ಬೇಕು ಅಂದರೆ ಚೂಸ್ ಮಾಡ್ಕೋಬೋದು. ಆನ್ ಬೇಕಂದರೆ ಆನ್ ಮಾಡ್ಬೋದು, ಆಫ್ ಬೇಕು ಅಂದರೆ ಆಫ್ ಮಾಡ್ಕೋಬೋದು. ನಾನು ತೋರಿಸ್ತಿದ್ದೀನಿ ಮತ್ತೆ ಒಂದು ಸಲ ನೋಡಿ. ನೆಕ್ಸ್ಟು ಮ್ಯೂಟ್ ಮ್ಯೂಟ್ ಆಪ್ಷನ್ ಇದೆ. ನೀವು ಮ್ಯೂಟ್ ಬೇಕಾದರೆ ಮ್ಯೂಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾವು screencast ಮಾಡಿಕೊಂಡು ವೀಡಿಯೋ ಪ್ಲೇ ಆಗ್ತಿದ್ದಂಗೆ ನಾವು ಮಾತಾಡ್ತೀವಿ ಅಂದರೆ ನೀವು ಅನ್ಮ್ಯೂಟ್ ಮಾಡಿಕೊಂಡು ಮಾತಾಡ್ಬೋದು. ಅದಾದಮೇಲೆ ನೋಡಿ, ಈ ರೀತಿ ನಿಮಗೆ ಸೆಟ್ಟಿಂಗ್ಸು ಅಂತ ಸೆಟ್ಟಿಂಗ್ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಚಿಕ್ಕ ದೊಡ್ಡ ಮಾಡ್ಕೋಬೋದು ಫೇಸು ನಿಮ್ಮದು ಇದನ್ನು. ಅದು ನೆಕ್ಸ್ಟು ಗೋ ಲೈವ್ ಅಂತ ಇದೆ, ಅದನ್ನು ಇವಾಗಲೇ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ ನೀವು. ಅದಾದಮೇಲೆ ಡೈರೆಕ್ಟಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ, ಈ ರೀತಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನಿಮ್ಮ ಪ್ಲೇ ಲಿಸ್ಟ್ ಎಲ್ಲಿದೆಯೋ ಅಲ್ಲಿ ಹೋಗಿ, ಪ್ಲೇ ಲಿಸ್ಟಲ್ಲಿ ಹೋಗಿ ನಿಮಗೆ ಶಾರ್ಟ್ಸ್ ಬೇಕಾ ಅಥವಾ ಲೈವ್ ವೀಡಿಯೋಸ್ ಬೇಕಾ ಅಥವಾ ನಿಮ್ಮದು ವೀಡಿಯೋಸ್ ಬೇಕಾ, ಯಾವುದು ಬೇಕು ಚೂಸ್ ಮಾಡಿಕೊಂಡು ಈ ರೀತಿ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿ ಅಲ್ಲಿ ಗೋ ಲೈವ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ಗೋ ಲೈವ್ ಅಂತ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ಲೈವ್ ಸ್ಟಾರ್ಟ್ ಆಗಿದೆ. ನಿಮ್ಗೆ ಅಲ್ಲಿ ಬೇಕು ಅಂದರೆ ಮೂರನೇ ಆಪ್ಷನ್ ಇದೆಯಲ್ಲ, ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ಕಾಮೆಂಟ್ಸ್ ಕಾಣಿಸ್ಬೇಕು ಅಂದರೆ ಕಾಣಿಸುತ್ತೆ, ಮತ್ತು ಇಲ್ಲ ಅಂದರೆ ಕಮೆಂಟ್ಸ್ ಕಾಣಿಸೋದು ಬೇಡ ಅಂತಂದರೆ ಅದನ್ನ ಆಫ್ ಮಾಡ್ಕೋಬೋದು ಮೂರನೇ ಆಪ್ಷನಲ್ಲಿ. ನೋಡಿ, ಅಲ್ಲಿ ಕಾಣಿಸ್ತಿದೆಯಾ, ಝೀರೋ ಮೆಂಬರ್ಸ್ ಇದ್ದಾರೆ, ಝೀರೋ ಲೈಕ್ಸ್ ಇದೆ, ಲೈವ್ ಸ್ಟಾರ್ಟ್ ಆಗಿದೆ ಕಾಣಿಸ್ತಿದೆಯಲ್ವ. ಮತ್ತು ಇಲ್ಲಿ ಸೈಡಲ್ಲಿ ಇದೆಯಲ್ಲ ಲಾಸ್ಟ್ ಬಟನ್ ಕ್ಲಿಕ್ ಮಾಡಿದ್ರೆ ನಿಮಗೆ ವೀಡಿಯೋ ಪಾಸ್ ಬೇಕಂದರೆ ಪಾಸ್ ಆಗುತ್ತೆ, ಆನ್ ಬೇಕಂದರೆ ಆನ್ ಆಗುತ್ತೆ. ಸೊ ನಿಮಗೆ ಪಾಸ್ ಮಾಡಿ ಬೇರೆ ಮತ್ತೆ ಬೇರೆ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿ screencast ಮಾಡೋಣ ಅಂತಂದರೆ ನೀವು ಜಸ್ಟ್ ಬೇರೆ ವೀಡಿಯೋಗೆ ನಾರ್ಮಲ್ ಹೇಗೆ ಹೋದ್ರಿ ಹಾಗೆ ಪಾಸ್ ಮಾಡಿ ನೀವು ಯೂಟ್ಯೂಬಲ್ಲಿ ಹೋಗಿ ನಿಮಗೆ ಯಾವ್ದು ಬೇರೆ ವಿಡಿಯೋ ಬೇಕೋ ಆ ವಿಡಿಯೋ ಸೆಲೆಕ್ಟ್ ಮಾಡಿ ಮತ್ತೆ ಪಾಸ್ನ ಅನ್ಪಾಸ್ ಮಾಡಿ ಮತ್ತೆ ಲೈವ್ ಸ್ಟಾರ್ಟ್ ಆಗುತ್ತೆ. ನೋಡಿ, ನೆಕ್ಸ್ಟು ಕ್ಲೋಸ್ ಮಾಡೋದು ಹೇಗೆ ಅಂತಂದರೆ ಅಲ್ಲಿ ಇಂಟು ಮಾರ್ಕ್ ಕಾಣಿಸ್ತಿದೆಯಲ್ಲ, ಇಂಟು ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಲೈವ್ ಏನಿದೆಯೋ ಅದು ಎಂಡ್ ಆಗುತ್ತೆ. ಎಂಡ್ ಆಗಿ ಲೈವ್ ರಿಸಲ್ಟ್ ಇಲ್ಲೇ ಬರುತ್ತೆ. ಚಾರ್ಟ್ ರೇಟು ಮತ್ತು ಎಷ್ಟು ಅವರ್ ಲೈವ್ ಆಗಿದೆ, ಎಷ್ಟು ವಾಚ್ ಅವರ್ ಆಗಿದೆ ಅಂತ ಎಲ್ಲ ಅದರಲ್ಲೇ ಬರುತ್ತೆ. ಸೊ ಅದಾದಮೇಲೆ ನಿಮಗೆ ಡೈರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಆಗುತ್ತೆ. Thank you for watching. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದ.